ಚಿತಾಗಾರದ ಒಳಗೆ ತೆಗೆದುಕೊಂಡು ಹೋದರು. ಇನ್ನು ಈಗಾಗಲೇ ಸಂಬಂಧಿಕರೆಲ್ಲರೂ ಕೂಡ ಅಲ್ಲಿ ಜಮಾವಣೆಗೊಂಡಿದ್ದಾರೆ. Om Prakash ಅವರ ಅಂತಿಮ ದರ್ಶನವನ್ನು ಪಡೆದು ಕಣ್ಣೀರು ಹಾಕಿದ್ದಾರೆ. ಅಣ್ಣನನ್ನು ನೆನೆದು ಕಣ್ಣೀರು ಹಾಕ್ತಾ ಇದ್ದಾರೆ ಅವರ ಸಹೋದರರು. ಜೊತೆಗೆ ಪುತ್ರ ಕಾರ್ತಿಕೇಶ್ ಅವರಿಂದ ಅಂತಿಮ ವಿಧಿವಿಧಾನ ನಡೀತಾ ಇದೆ. ಹಿರಿಯ I P S ಅಧಿಕಾರಿಗಳು ಚಿತಾಗಾರಕ್ಕೆ ಬಂದಿದ್ದಾರೆ, ಅಂತಿಮ ನಮನವನ್ನು ಸಲ್ಲಿಸಿದ್ದಾರೆ. ಒಂದು ದುರಂತ ಅಂತ್ಯ Om Prakash ಅವರದ್ದು. ರಿಟೈರ್ ಆಗಿ ಇನ್ನೇನು ಮಕ್ಕಳೆಲ್ಲರೂ ಕೂಡ ಸ್ಟ್ಯಾಂಡ್ ಆಗಿದ್ದಾರೆ, ಸೆಟ್ಲ್ ಆಗಿದ್ದಾರೆ, ಆರಾಮಾಗಿ ಲೈಫ್ ಲೀಡ್ ಮಾಡೋಣ, ಇರೋ ಇಬ್ಬರು ಮಕ್ಕಳು, ಒಬ್ಬ ಒಂದು ಗಂಡು ಒಂದು ಹೆಣ್ಣು, ಆರಾಮಾಗಿ ಲೀಡ್ ಮಾಡ್ಬೋದು ರಿಟೈರ್ಡ್ ಲೈಫ್ ಅಂತೇಳಿ ಅಂದ್ಕೊಂಡಿದ್ದಂತಹ Om Prakash ಅವರು. ಬಟ್ ಅವರ ಪತ್ನಿ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳಿಂದನೇ ಮಾನಸಿಕವಾಗಿ ಕೆಲವೊಂದಷ್ಟು ತೊಂದರೆಗೆ ಬಳಲ್ತಾ ಇದ್ರು ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಚಿಕಿತ್ಸೆ ಕೂಡ ಕೊಡಿಸ್ತಾ ಇದ್ರು. ಅಲ್ಲಲ್ಲಿ Bengaluru ಇನಲ್ಲೂ ಕೂಡ ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸ್ತಾ ಇದ್ರು, ಬೇರೆ ಬೇರೆ ಭಾಗಗಳಿಗೂ ಕೂಡ ಅವರನ್ನು ಕರ್ಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿದ್ರು ಅಂತ ಹೇಳಿ ಅವರ ಕೆಲವೊಂದಷ್ಟು ಜನ ಆಪ್ತರು ಹೇಳ್ತಾರೆ. ಹಾಗೆ ತುಂಬ ಪ್ರೀತಿಸ್ತಾ ಇದ್ರು ಅವರ ಹೆಂಡತಿಯನ್ನು. ಹಾಗಾಗಿ ಅವರು ಎಲ್ಲೇ ಹೋದರೂ ಕೂಡ ಕರ್ಕೊಂಡು ಹೋಗ್ತಾ ಇದ್ರು Om Prakash ಅವರು, ಅವರನ್ನು ಒಬ್ಬರೇ ಬಿಟ್ಟು ಹೋಗ್ತಿರ್ಲಿಲ್ಲ ಅಂತಲೂ ಕೂಡ ಅವರ ಗೊತ್ತಿರುವಂಥವ್ರು, ಅವರ ಆಪ್ತರು ಕೆಲವೊಂದಷ್ಟು ಜನ ನಮ್ಮ ಜೊತೆಗೆ ಮಾತನಾಡ್ತಾ ಅವರ ಮಾಹಿತಿಯನ್ನು ಶೇರ್ ಮಾಡಿಕೊಂಡ್ರು. ಬಟ್ ಅದು ಅದಾಗಿಯೂ ಕೂಡ ಪತ್ನಿ ಕೈಯಿಂದಲೇ ಇವರು ಹತ್ಯೆ ಆಗ್ತಾರೆ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಜನ ನಂಬೋದಕ್ಕೂ ಕೂಡ ಸಾಧ್ಯ ಇಲ್ಲ ಇದು ಅಂತಿದ್ದಾರೆ. ಪತ್ನಿ ಹೇಗೆ ತನ್ನನ್ನು ಅಷ್ಟೊಂದು ಪ್ರೀತಿಸುವಂಥ ಗಂಡನನ್ನು ಹೇಗೆ ಸಾಯಿಸಿದ್ಲು, ಯಾಕೆ ಸಾಯಿಸಿದ್ಲು ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದು ಪ್ರಶ್ನೆಗಳು ಮೂಡ್ತಾ ಇದೆ. ಆದರೆ ಇಲ್ಲಿ ಪ್ರಾಪರ್ಟಿ ವಿಚಾರ ಇರಬಹುದಾ, ಅಥವಾ ಬೇರೆ ಇನ್ನೇನಾದರೂ ಸಿಟ್ಟಿತ್ತಾ, ಅಥವಾ ಹೀಟ್ ಆಫ್ the ಮೊಮೆಂಟಲ್ಲಿ ಆಗಿರುವಂಥ ಒಂದು ಘಟನೆ ಆಗಿರಬಹುದಾ, ಬೇರೆ ಏನೋ ಗಲಾಟೆಯಾಗಿ ಆ ಟೈಮ್ನಲ್ಲಿ ಏನಾದರೂ ಆಗಿರ್ಬೋದಾ? ಯಾಕಂದರೆ ಅವರ ಪತ್ನಿ ಕೂಡ ಹೇಳ್ಕೊಳ್ತಾ ಇದ್ದ ಹಾಗೆ ಪೊಲೀಸ್ ಮೂಲಗಳ ಮಾಹಿತಿ ಪ್ರಕಾರ ಆತ್ಮರಕ್ಷಣೆಗೋಸ್ಕರ ನಾನು ಹೊಡೆದೆ, ಕೊಲೆ ಮಾಡಬೇಕಾಯ್ತು ಅನ್ನುವಂಥದ್ದನ್ನು ಹೇಳಿದ್ದಾರೆ ಅಂತೇಳಿ ಪೊಲೀಸ್ ಮೂಲಗಳಿಂದ ಸಿಕ್ಕಂಥ ಮಾಹಿತಿ. ಹಾಗಾದರೆ ಆತ್ಮರಕ್ಷಣೆಗೋಸ್ಕರ ಆಗತ್ತೆ ಅನ್ನುವಂಥದ್ದಾದರೆ ಕೈಕಾಲು ಕಟ್ಟಾಕಿ, ಖಾರದ ಪುಡಿ ಎರಚಿ, ಅಡುಗೆ ಎಣ್ಣೆಯನ್ನು ಹಾಕಿ, ನಂತರ ಎಂಟತ್ತು ಬಾರಿ ಚುಚ್ಚಿ ಸಾಯಿಸೋದಕ್ಕೆ ಹೇಗೆ ಸಾಧ್ಯ? ಆತ್ಮರಕ್ಷಣೆಗೆ ಅಂತ ಹೇಳಿದಾಗ ಈ ರೀತಿಯಾಗಿ ರೇಜ್ ಹೇಗೆ ತೀರಿಸ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಸೊ ಹಾಗಾಗಿ ಇದನ್ನೆಲ್ಲವನ್ನು ನೋಡ್ತಾ ಇದ್ರೆ ತನಿಖೆ ಒಂದು ನಿಷ್ಪಕ್ಷಪಾತವಾಗಿ ಪೊಲೀಸರು ಮಾಡಿದಾಗಷ್ಟೇ ರಿಯಲ್ ಫ್ಯಾಕ್ಟ್ ಏನು ಅನ್ನುವಂಥದ್ದು ಹೊರಬೀಳೋದಕ್ಕೆ ಸಾಧ್ಯ. ಜೊತೆಗೆ ಈಗೇನು ಯಾರನ್ನ ವಶಕ್ಕೆ ಪಡೆದಿದ್ದಾರೆ ಅವರು ಕೂಡ ಸಹಕರಿಸಬೇಕಾಗತ್ತೆ ತನಿಖೆಗೆ. ಏನು ಕೇಳಿದ್ರು ಕೂಡ ನನಗೆ ಗೊತ್ತಿಲ್ಲ, ನಾನು ಯಾಕೆ ನಿಮಗೆ ಹೇಳಬೇಕು ಅನ್ನುವಂಥ ಒಂದು ಉತ್ತರಗಳು ಅವರ ಪ ಪುತ್ರಿ ಕೃತಿಯಿಂದ ಬರ್ತಾ ಇದೆ ಅಂಥೇಳಿ ಪೊಲೀಸರು ಕೂಡ ಹೇಳ್ತಾ ಇದ್ರು. ಹಾಗೆ ಅವರು ಯಾವುದಕ್ಕೂ ಸಹಕಾರ ಕೊಡ್ತಾ ಇಲ್ಲ ಅಂಥೇಳಿ ಈಗ ಕೊನೆಗೂ ಮಹಿಳಾ ಪೊಲೀಸರ ಸಹಾಯದಿಂದ ಹರಸಾಹಸ ಪಟ್ಟು ಅವರ ಫಿಂಗರ್ ಪ್ರಿಂಟ್ಸನ್ನು ತೊಗೊಂಡಿದ್ದಾರೆ. ಇನ್ನು ನೆಕ್ಸ್ಟು ಫರ್ದರ್ ಇನ್ವೆಸ್ಟಿಗೇಷನ್ ಅದನ್ನು ಮುಂದುವರಿಸಿದ್ದಾರೆ. ಸಹಜವಾಗಿ ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಒಬ್ಬ ನಿವೃತ್ತ D G P D G I G ಇವರು, ಸೊ ಹಾಗಾಗಿ ಒಂದು ದೊಡ್ಡ ಹೈ ಪ್ರೊಫೈಲ್ ಕೇಸ್ ಇದು. ತ್ವರಿತಗತಿಯಲ್ಲಿ ಪೊಲೀಸರು ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ವಿಚಾರಣೆಯನ್ನು ಮಾಡಿ, ತನಿಖೆಯನ್ನು ಮಾಡಿ ರೀಸನ್ ಏನು, ಎಕ್ಸಾಕ್ಟಾಗಿ ಸಾಯಿಸೋದಕ್ಕೆ ಏನು ಕಾರಣ ಅನ್ನುವಂಥದ್ದನ್ನು ಪತ್ತೆ ಹಚ್ಚೋ ನಿಟ್ಟಿನಲ್ಲಿ ಪೊಲೀಸರು ಕೂಡ ಕಾರ್ಯಪ್ರವೃತ್ತರಾಗಿದ್ದಾರೆ.
ಸೊ ಹೀಗೆ ತನಿಖೆ ಮಾಡ್ತಾ ಇರುವಂತಹ ಪೊಲೀಸರಿಗೆ ಒಂದಷ್ಟು ವಿಚಾರಗಳು ಸಿಗ್ತಾ ಇವೆ. ಪೊಲೀಸರ ಮೂಲಗಳ ಪ್ರಕಾರ ಪ್ರಾಪರ್ಟಿ ವಿಚಾರವಾಗಿ ಬಹುಶಃ ಏನೋ ನಿನ್ನೆ ಗಲಾಟೆ ಆಗಿರ್ಬೋದು, ಹಾಗಾಗಿ ಕೊಲೆ ಆಗಿದೆ ಅಂತಲೂ ಕೂಡ ಹೇಳಲಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಈ ಕಾರವಾರದಲ್ಲಿ ಇದ್ದಂಥ ಒಂದು ಜಮೀನೇನಿದೆಯಲ್ಲ, ಆ ಜಮೀನು ವಿವಾದ, ಹದಿನೇಳು ಪಾಯಿಂಟ್ ಎರಡು ಎಕರೆ ಜಮೀನು ವಿವಾದ. ಆಲ್ರೆಡಿ ಏಳು ಪಾಯಿಂಟ್ ಎರಡು ಎಕರೆ ಅವರ ಮಗ ಕಾರ್ತಿಕೇಶ್ ಅವರ ಹೆಸರಲ್ಲಿದೆ, ಇನ್ನು ಉಳಿದಂಥ ಹತ್ತು ಎಕರೆ ಬೇರೆಯವರ ಹೆಸರಲ್ಲಿದೆ. ಅದನ್ನು ಒಂದು ಐದು ಎಕರೆ ಕಾರ್ತಿಕೇಶ್ ಅವರ ಹೆಸರಿಗೆ ಮಾಡಿ ಇನ್ನೊಂದು ಐದು ಎಕರೆ ಅವರ ತಂಗಿ ಹೆಸರಿಗೆ ಮಾಡೋದಕ್ಕೆ ಓಂ ಕ Om Prakash ಅವರು ಇಷ್ಟಪಟ್ಟಿದ್ರು ಅನ್ನುವಂಥ ವಿಚಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪತ್ನಿ ಜೊತೆಗೆ ಸ್ವಲ್ಪ ಗಲಾಟೆ ಆಗ್ತಾ ಇತ್ತು. ಯಾಕಂದರೆ ಈ ಐದು ಎಕರೆ ಯಾಕೆ ನಿಮ್ಮ ತಂಗಿಗೆ ಕೊಡ್ತೀರಿ, ಮಗಳಿಗೆ ಕೊಡಿ, ಕೃತಿಯವರ ಹೆಸರಿಗೆ ಮಾಡಿ ಅಂಥೇಳಿ ಜಗಳ ಆಗ್ತಾ ಇತ್ತು ಅನ್ನೋದು ಈಗ ಸದ್ಯಕ್ಕೆ ಕೆಲವೊಂದಷ್ಟು ಪೊಲೀಸರು ಇನ್ವೆಸ್ಟಿಗೇಷನಲ್ಲಿ ಹೊರಬಂದಿರುವಂಥ ಮಾಹಿತಿ. ಬಟ್ ಇಲ್ಲಿ ಇನ್ನೊಂದು ವಿಚಾರ ಯೋಚನೆ ಮಾಡಬೇಕಾಗಿರುವಂಥದ್ದು, Om Prakash ಅವರು ಯಾಕೆ ಪತ್ನಿ ಹೆಸರಿಗಾಗಲಿ ಅಥವಾ ತನ್ನ ಪುತ್ರಿ ಹೆಸರಿಗಾಗಲಿ ಜಮೀನು ಮಾಡಲಿಲ್ಲ, ಯಾಕೆ ಅವ್ರಿಗೆ ಕೊಡೋದಕ್ಕೆ ಅವ್ರು ಹಿಂದೇಟ್ ಹಾಕ್ತಾ ಇದ್ರು ಅನ್ನೋ ಪ್ರಶ್ನೆ ಕೂಡ ಸಹಜವಾಗಿ ಕಾಡುತ್ತೆ.